ಆ ಸುಜ್ಞಾನವನ್ನು ಲಿಂಗಮುಖವಾಗಿ ಧರಿಸಿದನೊಬ್ಬ ಶರಣ, ಆ ಲಿಂಗವನ್ನೇ ಸರ್ವಾಂಗದಲ್ಲಿ ವೇದಿಸಿಕೊಂಡನೊಬ್ಬ ಶರಣ, ಆ ಸರ್ವಾಂಗವನ್ನೇ ನಿರ್ವಾಣ ಸಮಾಧಿಯಲ್ಲಿ ನಿಲ್ಲಿಸಿದನೊಬ್ಬ ಶರಣ. ನಾನು ನಿರ್ವಾಣದಲ್ಲಿ ನಿಂದು ಅಗಮ್ಯನಾದೆನೆಂದಡೆ ಭಕ್ತಿ ಕಂಪಿತನಾಗಿ ಎನ್ನ ತನ್ನಲ್ಲಿಗೆ ಬರಿಸಿಕೊಂಡನೊಬ್ಬ ಶರಣ. ಗುಹೇಶ್ವರ, ನಿಮ್ಮ ಶರಣ ಸಂಗನ ಬಸವಣ್ಣನ ಶ್ರೀಪಾದವ ಕಂಡು ಶರಣೆಂದು ಬದುಕಿದೆ. ಬಸವ ಚಿಂತನ ಪ್ರಭೆಯ ಮೂರನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ವೇದಿಕೆಯಲ್ಲಿ ದಿವ್ಯ ಸನ್ನಿಧಿಯಲ್ಲಿರುವ ಶ್ರೀ ಗುರು ಬಸವ ತಂದೆಯ ದಿವ್ಯ ಶ್ರೀ ಚರಣಗಳಿಗೆ ಶರಣ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದ ಸಚೇತಕ ಶಕ್ತಿಯಾಗಿರುವಂತಹ ನಿಜ ಜಂಗಮ, ಗೃಹಸ್ಥ ಜಂಗಮ ಶರಣ ವೀರಣ್ಣ ಅಣ್ಣನವರ ಶ್ರೀಚರಣಗಳಿಗೆ ಶರಣೆಂದು, ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣೆಯರಿಗೂ ಶರಣರಿಗೂ, ಸಭೆಯಲ್ಲಿ ಸಮಾವೇಶವಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ಶರಣ ಬಂಧುಗಳ ಶ್ರೀಚರಣಗಳಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು.